ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಆದರೆ ಶಾಂತಿ, ಬೈಲಹೊಂಗಲ ಜಿಲ್ಲೆ ಆದರೆ ಶಾಂತಿ. ಭಾರತ್ ಮಾತಾ ಕಿ. ಬೈಲಹೊಂಗಲ ಜಿಲ್ಲಾ ಹೋರಾಟ ಸಮಿತಿಗೆ, ಬೈಲಹೊಂಗಲ ಜಿಲ್ಲಾ ಹೋರಾಟ ಸಮಿತಿಗೆ.
ಎಲ್ಲ ಸನ್ಮಿತ್ರರಿಗೆ ಈ ಒಂದು ಶುಭ ಸಂಜೆಯ ಶುಭಾಶಯಗಳು. ನಾವು ಇವತ್ತು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ನಮ್ಮ ಬೈಲಹೊಂಗಲ ಕನ್ನಡ ಪರ ಸಂಘಟನೆಗಳು, ಮಾಜಿ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಪಕ್ಷ ಭೇದವನ್ನು ಮರೆತು, ಜಾತಿ ಭೇದವನ್ನು ಮರೆತು ನಮ್ಮ ಬೈಲಹೊಂಗಲ ಜಿಲ್ಲೆಯಾಗಲಿ ಅಂತ ಅನ್ನುವಂಥ ಪೂರ್ವಭಾವಿ ಸಭೆಗೆ ಎಲ್ಲರೂ ಸೇರಿದ್ವಿ. ಈಗ ಎಲ್ಲ ಹಿರಿಯರ ನಿರ್ಧಾರದಂತೆ ಉಪವಿಭಾಗವನ್ನು ಆಧರಿಸಿ ಬೈಲಹೊಂಗಲ ಜಿಲ್ಲೆಯನ್ನೇ ಮಾಡಬೇಕು ಅಂತ ಹೇಳಿ ಎಲ್ಲರೂ ಒತ್ತಾಯ ಮಾಡಿದ್ದಾರೆ. ಆದ್ದರಿಂದ ನಾವು ತಾರೀಖು 6ರಂದು ಶನಿವಾರ ದಿವಸ ಬೈಲಹೊಂಗಲ್ ಬಂದನ್ನು ಕರೀತಾ ಇದ್ದೇವೆ. ದಯವಿಟ್ಟು ಇದಕ್ಕೆ ಎಲ್ಲರೂ ಸಹಕರಿಸಬೇಕು ಅಂತ ಹೇಳಿ ಎಲ್ಲರಲ್ಲೂ ನಾನು ವಿನಂತಿ ಮಾಡ್ತೇನೆ. ಎಲ್ಲ ರಾಜಕೀಯ ಪಕ್ಷಗಳು, ಯುವಕ ಸಂಘಟನೆಗಳು, ಯುವಕರು, ಎಲ್ಲ ಕನ್ನಡ ಅಭಿಮಾನಿಗಳು, ನಮ್ಮ ನಾಡಿನ ಅಭಿಮಾನಿಗಳು ಎಲ್ಲರೂ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಬೇಕಂತ ಹೇಳಿ ಎಲ್ಲರಲ್ಲೂ ಕಳಕಳಿಯ ವಿನಂತಿ.
ನಮ್ಮ ಬೈಲಹೊಂಗಲ 3000 ಮಠದಲ್ಲಿ ನಾವೆಲ್ಲರೂ ಹಿರಿಯರು, ಬೈಲಹೊಂಗಲ ಎಲ್ಲ ನಾಡಿನ ಹಿರಿಯರು ಈ ಜಿಲ್ಲಾ ವಿಭಜನೆ ಸಲುವಾಗಿ ಈ ಹೋರಾಟ ಎಲ್ಲ ಸಮಿತಿಯವರೆಲ್ಲ ಕೂಡಿದ್ದೇವೆ. ಇವತ್ತೇನು ಜಿಲ್ಲೆಯೊಳಗೆ ಬೇರೆ ಬೇರೆ ಕಡೆ ಸ್ಟೇಟ್ಮೆಂಟ್ಗಳು ಬರೋದು, ಹೋರಾಟಗಳು ನಡೆಯೋದು ನೋಡಿದ್ದೇವೆ. ನಮ್ದು ಮೊದಲಿನ ಸ್ಟ್ಯಾಂಡ್ ಹೆಂಗಿತ್ತಪ್ಪ ಅಂದ್ರೆ ಜಿಲ್ಲಾ ವಿಭಜನೆ ಆಗಬಾರ್ದು, ಇಡೀ ಅಖಂಡ ಜಿಲ್ಲಾ ಇರ್ಬೇಕನ್ನುವಂಥ ಒಂದು ಹೋರಾಟ ನಮ್ದು ಯಾವಾಗ ಇತ್ತು. ಆದ್ರೆ ಈಗ ಒಂದು ಆಡಳಿತ ದೃಷ್ಟಿಯಿಂದ ಮತ್ತು ಡೆವಲಪ್ಮೆಂಟ್ ದೃಷ್ಟಿಯಿಂದ ವಿಭಜನೆ ಆಗ್ಬೇಕನ್ನುವಂಥ ಕೂಗು ಜನರಲ್ಲಿ ಕೇಳಿ ಬರೋದ್ರಿಂದ ಇವತ್ತು ನಾವೆಲ್ಲ ಬೈಲಹೊಂಗಲ ಒಂದು ಅಂದ್ರೆ ವಿಭಾಗ ಮಟ್ಟದಲ್ಲಿ ಈ ವಿಭಜನೆ ಆಗಬೇಕು. ಹಂಗೆ ವಿಭಾಗ ಮಟ್ಟದಲ್ಲಿ ಬೈಲಹೊಂಗಲು ಒಂದು ಚಿಕ್ಕೋಡಿ ಮತ್ತು ಬೆಳಗಾವಿ ಜಿಲ್ಲಾ ಆಗ್ಬೇಕು ಅನ್ನುವಂಥ ಒಂದು ಬೇಡಿಕೆ ನಾವು ಇಟ್ಟಿದ್ದೇವೆ. ಅಲ್ಲಿ ಗೋಕಾಕದವ್ರು ಹೋರಾಟ ಮಾಡತ್ತಾರ ಅಂದ ಕೂಡಲೇ ಅದಕ್ಕೆ ನಾವು ಬೇಡ ಅನ್ನಕ್ಕೆ ಬರಲ್ಲ. ಯಾಕಂದ್ರೆ 4 ಜಿಲ್ಲಾ ಮಾಡೋ ನಮ್ದೇನು ಅಭ್ಯಂತರ ಇಲ್ಲ. ಬೈಲಹೊಂಗಲ್ ಒಂದು ಜಿಲ್ಲಾ ಆಗ್ಬೇಕು ಅನ್ನುವಂಥ ಹೋರಾಟ ನಮ್ಮದು. ಅದಕ್ಕೆ ಹೋರಾಟ ಭಾಳ ದಿವಸದಿಂದ ನಡ್ಕೊಂಡು ಬಂದದ. ಅದಕ್ಕೆ ಬೈಲಹೊಂಗಲ್ ಮತ್ತು ನಮ್ದು ಮೊದಲು ಬ್ರಿಟಿಷ್ ಕಾಲದಿಂದ ಈ ಬೈಲಹೊಂಗಲ್ ಇದು ಉಪವಿಭಾಗ ಇರೋದ್ರಿಂದ ಜಿಲ್ಲೆ ಆಗಕ್ಕೆ ಯೋಗ್ಯ. ಮತ್ತು ಇಲ್ಲಿ ಎಲ್ಲ ಈಗಾಗಲೇ ಆಫೀಸ್ಗಳು ಅದಾವ. ಮುಂದೆ ಜಿಲ್ಲಾ ಆಗಕ್ಕೆ ಏನೇನು ಫೆಸಿಲಿಟಿ ಬೇಕೋ ಎಲ್ಲ ಕೊಡುವಂಥ ವ್ಯವಸ್ಥೆ ನಮ್ಮ ಬೈಲಹೊಂಗಲ್ ನಾಡಿನ ಜನತೆ ಕೂಡ ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳ್ತೀವಿ. ಇದನ್ನ ಜಿಲ್ಲಾ ವಿಭಜನೆ ಆದ್ರೆ ಬೈಲಹೊಂಗಲ್ ಆಗಬೇಕು, ಆಗ್ಲಿಲ್ಲಪ್ಪ ಅಂದ್ರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅನ್ನುವಂಥ ಇವತ್ತು ಒಂದು ಸ್ಟೇಟ್ಮೆಂಟ್ ಎಲ್ಲ ನಮ್ಮ ಜನರು ಕೂಡ ಇವತ್ತು ತಗೊಂಡಿದ್ದೇವೆ. ಅದಕ್ಕೆ ಸರ್ಕಾರದವ್ರು ಸ್ಪಂದನೆ ಮಾಡ್ಬೇಕು ಅನ್ನುವಂಥ ಒಂದು ಮನವಿ ಐತಿ ನಮ್ಗೆ. ನಮಸ್ಕಾರ.
ಬೈಲಹೊಂಗಲ ಜಿಲ್ಲೆಯನ್ನ ಮಾಡಬೇಕಂತೇಳಿ ಸರ್ಕಾರದ ಮೇಲೆ ಒತ್ತಡ ಹೇರಲಿಕ್ಕೆ ಶನಿವಾರ ದಿನಾಂಕ 6ರಂದು ಬೈಲಹೊಂಗಲ ಸಂಪೂರ್ಣ ಬಂದನ್ನು ನಮ್ಮ ಬೈಲಹೊಂಗಲ ಜಿಲ್ಲಾ ಹೋರಾಟ ಸಮಿತಿ ಕರೆಯನ್ನು ನೀಡಿದೆ. ಈ ಒಂದು ಬೆಳಗಾವಿ ಜಿಲ್ಲಾ ವಿಭಜನೆ ಆಗಬಾರ್ದು ಎನ್ನುವಂಥ ಕೂಗು ನಮ್ಮದಿತ್ತು. ಆಡಳಿತಾತ್ಮಕ ದೃಷ್ಟಿಯಿಂದ ವಿಭಜನೆ ಮಾಡೋದಾದ್ರೆ ಬೈಲಹೊಂಗಲ ಉಪ ವಿಭಾಗ ಕೇಂದ್ರವನ್ನು ಜೊತೆಗೆ ಕಿತ್ತೂರು ಚೆನ್ನಮ್ಮನ ಐತಿಹಾಸಿಕ ನಾಡಾದ ಬೈಲಹೊಂಗಲವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ನಾಡಿನ ಜನರ ಒತ್ತಡ ಇದೆ. ಜನವರಿ ನಮ್ಮ ಬರುವ 6ನೇ ತಾರೀಕು ಶನಿವಾರ ಒಂದು ಹೋರಾಟ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಕನ್ನಡ ಚಲನಚಿತ್ರನಟ ಶಿವರಂಜನ್ ಬೋಳಣ್ಣವರವರ ಒಂದು ನೇತೃತ್ವದಲ್ಲಿ ಬೈಲಹೊಂಗಲ 3000 ಮಠದ ಪೂಜ್ಯ ನೀಲಕಂಠ ಮಹಾಸ್ವಾಮೀಜಿಯವರ ಒಂದು ಸನ್ನಿಧಿಯಲ್ಲಿ ಈ ಒಂದು ಹೋರಾಟ ಪಕ್ಷಾತೀತವಾಗಿ ನಡೀತಿದೆ. ಎಲ್ಲ ಪಕ್ಷದ ಮುಖಂಡರು, ಎಲ್ಲ ಪಕ್ಷದ ಕಾರ್ಯಕರ್ತರು ಭಾಗವಹಿಸಬೇಕು. ಜೊತೆಗೆ ಎಲ್ಲ ಕನ್ನಡ ಪರ ಸಂಘಟನೆಗಳು ಕೂಡ ಸಂಪೂರ್ಣವಾದ ಬೆಂಬಲವನ್ನು ನೀಡಿ ಭಾಗವಹಿಸಬೇಕು. ವ್ಯಾಪಾರಸ್ಥರು ತಾವು ಸ್ವತಃ ಸ್ವ ಇಚ್ಛೆಯಿಂದ ಅಂಗಡಿ ಮರುಗಟ್ಟೆಗಳನ್ನು ಬಂದ್ ಮಾಡುವುದರ ಮುಖಾಂತರ ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡಬೇಕಂತೇಳಿ ನಮ್ಮ ಕಮಿಟಿ ಪರವಾಗಿ ನಾವು ಅವರನ್ನ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇವೆ. ಅಂದು 6ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ಶಾಖಾ 3000 ಮೀಟರಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ನಗರದ ಸುತ್ತೆಲ್ಲ ಸುತ್ತಾಡಿ ಒಂದು ಮನವಿ ಕೊಡುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ನಮ್ಮ ಕಾರ್ಯಕರ್ತರು ಸನ್ನದ್ಧರಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಸಂಪೂರ್ಣವಾದ ಬಂದ್ ಮಾಡಲಿಕ್ಕೆ ಬೈಲಹೊಂಗಲದ ಎಲ್ಲ ಜನ, ಎಲ್ಲ ವ್ಯಾಪಾರಸ್ಥರು ಸಹಕಾರ ನೀಡಬೇಕು. ಯಾವುದೇ ಅನಾಹುತಕ್ಕೆ ಎಡೆ ಮಾಡಬಾರ್ದು ಅಂತೇಳಿ ನಾನು ಕಮಿಟಿ ಪರವಾಗಿ ಎಲ್ಲ ವ್ಯಾಪಾರಸ್ಥರಲ್ಲಿ ಮನವಿ ಮಾಡ್ಕೊಳ್ತೇನೆ. ಅಂದು ಬಸ್ ಸಂಚಾರ ಕೂಡ ನಾವು ಬಂದ್ ಮಾಡ್ತೇವೆ. ಎಲ್ಲ ಆಸ್ಪತ್ರೆಯನ್ನ ಬಿಟ್ಟು ಎಲ್ಲ ವ್ಯವಹಾರಗಳನ್ನ ಬಂದ್ ಮಾಡಿ ಸರ್ಕಾರಕ್ಕೆ ಕೂಗನ್ನು ಮುಟ್ಟಿಸುವಂತ ನಿರ್ಧಾರ ನಮ್ಮ ಕಮಿಟಿ ತಗೋದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳಿ ಎಲ್ಲ ಜನತೆ ಇದಕ್ಕೆ ಸಹಕಾರವನ್ನ ಕೊಡಬೇಕು. ಬೆಳಿಗ್ಗೆ 9 ಗಂಟೆಗೆ 3000 ಮೀಟರ್ಗೆ ಬಂದು ಆ ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಪಾಲ್ಗೊಳ್ಬೇಕಂತೇಳಿ ನಮ್ಮ ಜಿಲ್ಲಾ ಹೋರಾಟ ಸಮಿತಿಯ ಒಂದು ಪರವಾಗಿ ಕಳಕಳಿಯಿಂದ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ತೀವಿ.
ಕೂಡಿದಂತಹ ಎಲ್ಲ ಹೋರಾಟಗಾರರು ಬೈಲಹೊಂಗಲ ವಿಭಾಗ ಇರುವುದರಿಂದ ಬೈಲಹೊಂಗಲ ಸಂಪೂರ್ಣ ಹೋರಾಟಗಾರರಿಂದ ಅಭಿಪ್ರಾಯ ವ್ಯಕ್ತವಾಗಿ 6ನೇ ತಾರೀಕಿಗೆ ನಾವು ಎಲ್ಲ ಸಂಘ ಸಂಸ್ಥೆಗಳು, ರೈತ ಬಾಂಧವರು, ಎಲ್ಲಾ ಜನ ಸೇರಿ 6ನೇ ತಾರೀಕಿಗೆ ಬಂದನ್ನು ಏರ್ಪಡಿಸಲಿಕ್ಕೆ ನಾವು ಸಹಮತ ವ್ಯಕ್ತಪಡಿಸಿದೆವು.